ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ lucky Lakshmi. ಅಮ್ಮ ಹೇಳ್ತಾಳೆ ಮಗನಿಗೆ, ಹೋಗಿ ಕೂದಲು ಕಟ್ ಮಾಡಿಸ್ಕೊಂಡು ಬಾರೋ ಲೋಫರ್, ಅದೆಷ್ಟು ಉದ್ದ ಬೆಳೆಸಿದಿ ಅಂತ. ಮಗ ಹೇಳ್ತಾನೆ, ಇದೇ ಲೇಟೆಸ್ಟ್ ಫ್ಯಾಷನ್ ಬೇಬ್ ಅಂತಾನೆ. ಅದಕ್ಕೆ ಅಮ್ಮ ಹೇಳ್ತಾಳೆ, ಏನು ಫ್ಯಾಷನೋ ಮೂದೇವಿ, ನಿನ್ನ ತಂಗಿ ನೋಡೋಕೆ ಬಂದಿದ್ದ ಗಂಡು ನಿನ್ನ ಒಪ್ಕೊಂಡು ಹೋಗೋನೆ. ಸೆಕೆಂಡ್ ಜೋಕ್ ಬಂದ್ಬಿಟ್ಟು, ಹೆಂಡ್ತಿ ಹೇಳ್ತಾಳೆ, ರೀ ಮದುವೆಗೂ ಮುಂಚೆ ನನ್ನ ಸಿನಿಮಾ, ಪಾರ್ಕು, ಶಾಪಿಂಗು ಎಲ್ಲ ಕಡೆ ಕರ್ಕೊಂಡು ಹೋಗ್ತಿದ್ರಿ, ಈಗ ಯಾಕೆ ಎಲ್ಲೂ ಕರ್ಕೊಂಡು ಹೋಗ್ತಿಲ್ಲ ಅಂತಾಳೆ. ಗಂಡ, ಚುನಾವಣೆ ಮುಗಿದ್ಮೇಲೆ ಯಾರಾದರೂ ಪಕ್ಷದ ಪ್ರಚಾರ ಮಾಡ್ತಾರೇನೆ? ಥರ್ಡ್ comedy, ರಾಜ, ಮಂತ್ರಿಯವರೇ ಏಕೆ ಅವನನ್ನು ಹೊಡಿತಿದ್ದೀರಾ? ಮಂತ್ರಿ, ರಾಜರೇ ಇವನು ನಮ್ಮ ಸೇನಾ ರಹಸ್ಯವನ್ನೇ ಹೊರಗಡೆ ಹೇಳಿಬಿಟ್ಟಿದ್ದಾನೆ. ರಾಜ, ನಮ್ಮ ಹತ್ರ ಸೈನ್ಯವೇ ಇಲ್ಲವಲ್ಲ? ಮಂತ್ರಿ, ಅದನ್ನೇ ಹೇಳಿಬಿಟ್ಟಿದ್ದಾನೆ ಮಹಾರಾಜ. ನೆಕ್ಸ್ಟ್ comedy, ಶಿಕ್ಷಕಿ, ಲೇ ಗುಂಡ, ಆ್ಯಕ್ಟರ್ ಯಾರು ಗೊತ್ತಾ? ಗುಂಡ, ಗೊತ್ತಿಲ್ಲ ಮೇಡಮ್. ಶಿಕ್ಷಕಿ, ಸ್ವಲ್ಪ ಓದಿನ ಕಡೆ ಗಮನ ಕೊಡು, ಎಲ್ಲ ಗೊತ್ತಾಗುತ್ತೆ. ಗುಂಡ, ಮೇಡಮ್ ರವಿ, ಸೋಮ, ನಿಂಗಪ್ಪ ಯಾರು ಅಂತ ನಿಮಗೆ ಗೊತ್ತಾ ಮೇಡಮ್? ಶಿಕ್ಷಕಿ, ಗೊತ್ತಿಲ್ಲ. ಗುಂಡ, ಸ್ವಲ್ಪ ನಿಮ್ಮ ಮಗಳ ಕಡೆ ಗಮನ ಕೊಡಿ ಮೇಡಮ್, ಎಲ್ಲ ಗೊತ್ತಾಗುತ್ತೆ. ನೆಕ್ಸ್ಟ್ comedy, ಮಗ, ಅಪ್ಪ ಏನು ಕೆಲಸ ಮಾಡದೆ ದುಡಿಮೆ ಮಾಡೋ ಈ ಉದ್ಯೋಗ ಯಾವುದಾದ್ರು ಇದ್ದರೆ ಹೇಳಪ್ಪ. ಅಪ್ಪ, ನಂಗೆ ಗೊತ್ತಿಲ್ಲ ಮಗನೇ, ಕೆಲಸವನ್ನು ಮಾಡದೆ ಹಣ ಸಿಗೋಕೆ ಹೇಗೆ ಸಾಧ್ಯ? ಮಗ, ಹಾಗಲ್ಲಪ್ಪ, ನನಗೆ ಕೆಲಸ ಇರಬಾರ್ದು, ಬೇರೆಯವರೆಲ್ಲ ಅವರವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇರಬೇಕು, ನನಗೆ ಹಣ ಬರ್ತಾ ಇರಬೇಕು. ಅಪ್ಪ, ಹಾಗಿದ್ರೆ ಒಂದು ಸುಲಭ ಶೌಚಾಲಯ ಶುರು ಮಾಡು.